ಸಕಲೇಶಪುರ ತಾಲೂಕಿನ ಯಸಳೂರು ಹೋಬಳಿ ಗೊದ್ದು ಗ್ರಾಮದಲ್ಲಿ ತೋಟದ ಭೂಮಿ ಸರ್ವೆ ಪ್ರಕ್ರಿಯೆಯಲ್ಲಿ ಸರ್ವೇಯರ್ ಹಣದ ಆಮಿಷಕ್ಕೆ ಒಳಗಾಗಿ ಸುಳ್ಳು ಸ್ಕೆಚ್ ಸಿದ್ಧಪಡಿಸಿರುವುದರಿಂದ ನ್ಯಾಯಾಲಯಕ್ಕೂ ತಪ್ಪು ಮಾಹಿತಿ ನೀಡಲಾಗಿದೆ ಅಂತ ತೋಟ ಮಾಲೀಕರಾದ ಎಚ್ಎನ್ ಬೋಜೇಗೌಡ ಆರೋಪಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಶುಕ್ರವಾರ ಹಾಸನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಸರ್ವೆ ನಂಬರ್ 93/2ರಲ್ಲಿ ನನ್ನ 4.38 ಗುಂಟೆ ತೋಟವಿದೆ. ಆದರೆ ಸರ್ವೇಯರ್ ಹಣದ ಆಮಿಷಕ್ಕೆ ಒಳಗಾಗಿ ಸುಳ್ಳು ಸ್ಕೆಚ್ ಸಿದ್ಧಪಡಿಸಿ ನ್ಯಾಯಾಲಯಕ್ಕೆ ತಪ್ಪು ವರದಿ ನೀಡಿದ್ದಾರೆ. 15 ವರ್ಷಗಳ ಹಿಂದೆ ಮೂಲ ದಾಖಲೆಗಳ ಪ್ರಕಾರ ಸರ್ವೆ ನಡೆದಿತ್ತು. ಇದೀಗ ಅದನ್ನೇ ನಿರ್ಲಕ್ಷಿಸಿ ಸುಳ್ಳು ವರದಿ ಸಲ್ಲಿಸಿರುವುದು ನಮ್ಮ ಕುಟುಂಬಕ್ಕೂ ನ್ಯಾಯಾಲಯಕ್ಕೂ ಧಕ್ಕೆ ತಂದಿದೆ. ಇದರಿಂದ ಮಾನಸಿಕ ಕಿರುಕುಳ ಮತ್ತು ಆರ್ಥಿಕ ಹಾನಿ ಉಂಟಾಗಿದೆ. ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ನಮಗೆ ನ್ಯಾಯ ಕೊಡಿಸಬೇಕು ಅಂತ ಬೋಜೇಗೌಡ ಬೇಸರ ವ್ಯಕ್ತಪಡಿಸಿದರು.
ಎಲ್ಲ ಪತ್ರಿಕರ್ತ ಮಿತ್ರರಿಗೆ ಇವತ್ತಿನ ಪತ್ರಿಕಾಗೋಷ್ಠಿಗೆ ಸ್ವಾಗತ ಬಯಸ್ತೇನೆ. ನನ್ನ ಹೆಸರು ಬೋಜೇಗೌಡ. ಇವರು ನನ್ನ ಪತ್ನಿಯವರು ಶ್ರೀಮತಿ ಜ್ಯೋತಿ. ಇವರು ಜ್ಯೋತಿ ಅವರಿಗೆ ದೊಡ್ಡಪ್ಪ ಆಗಬೇಕು, ಸುಬ್ರಹ್ಮಣ್ಯ ಅವರು, GR Subrahmanya. ಇವತ್ತು ನಾವು ಬಂದಿರೋದು ಸಕಲೇಶಪುರ ಸರ್ವೆ ಡಿಪಾರ್ಟ್ಮೆಂಟ್ ಬಗ್ಗೆ ಒಂದು ಪತ್ರಿಕಾಗೋಷ್ಠಿ ಮಾಡಿ ಅವ್ರು ಮಾಡ್ತಿರೋ ಅನ್ಯಾಯಗಳ ಬಗ್ಗೆ ಎಲ್ರಿಗೂ ಗೊತ್ತಾಗಬೇಕು. ರೈತರಿಗೆ ಈ ಥರ ಸಮಸ್ಯೆಗಳನ್ನು ಯಾರು ಕೊಡಬಾರ್ದು ಅವರು ಈ ರೀತಿ ಅಂತ ಒಂದು ಪತ್ರಿಕಾಗೋಷ್ಠಿ ಮಾಡಬೇಕು ಅಂದ್ಕೊಂಡು ಬಂದಿದ್ದೀವಿ. ನನ್ನ ಪತ್ನಿಯವರ ಹೆಸರಲ್ಲಿ ಗೊದ್ದು ಗ್ರಾಮ, ಯಸಳೂರು ಹೋಬಳಿ, ಸಕಲೇಶಪುರ ತಾಲೂಕು. ಗೊದ್ದು ಗ್ರಾಮದಲ್ಲಿ 93/2 ಸರ್ವೆ ನಂಬರ್, 4 ಎಕರೆ 38 ಗುಂಟೆ ಕಾಫಿ ತೋಟ ಇದೆ. ಅಲ್ಲಿ ಅಕ್ಕಪಕ್ಕ ಅಂದಮೇಲೆ ಒತ್ತುವರಿ ಆಗಿರೋದು ಸಹಜ ಇದ್ದೇ ಇರುತ್ತೆ. ಆ ತೋಟ ತುಂಬ ಹಳೆಯ ತೋಟ ಆಗಿರುತ್ತೆ, ತುಂಬ ಬ್ರಿಟಿಷರ ಕಾಲದಿಂದ ಇರ್ತಕ್ಕಂಥ ಒಂದು ತೋಟ. ರೆಕಾರ್ಡ್ಸು ಅಂದಿನಿಂದನೂ ಕರೆಕ್ಟ್ ಆಗಿದೆ. ಆ ತೋಟವನ್ನು ಪೋಡು 4 ಭಾಗ ಮಾಡ್ತಾರೆ ಅಣ್ಣ ತಮ್ಮಂದಿರಿಗೆ. ಪೋಡಾದಾಗ ಪೋಡಾಗಿರೋದು ಸರಿಯಾಗಿದೆ, ಆದರೆ ಪಕ್ಕದವ್ರು ನಮಗೆ ಬಿಟ್ಕೊಡ್ಬೇಕು, ಹದ್ದು ಬಸ್ತು ಸರ್ವೆ ಎಲ್ಲ ಆಯಿತು. ಅವ್ರು ಬಿಟ್ಕೊಡೋದಿಲ್ಲ ಅಂತ ಕೂತಾಗ ನಾವು ಕೋರ್ಟಿಗೆ ಹೋಗಿದ್ವಿ. ಕೋರ್ಟಿಗೆ ಹೋದಾಗ ಕೋರ್ಟಲ್ಲಿ ವಿಚಾರಣೆ ಎಲ್ಲ ನಡೀತಾ ಮುಗಿದ ನಂತರ ಸರ್ವೆ ಮಾಡಿ ವರದಿ ಕೊಡಿ ಅಂತ ADLR ಆಫೀಸಿಗೆ ಕೋರ್ಟು ನೋಟಿಸ್ ಮಾಡುತ್ತೆ. ಫಸ್ಟ್ ಒಬ್ಬರು ಸರ್ವೆಗೆ ಬರ್ತಾರೆ, ಮನು ಅನ್ನೋರು.
ಸರ್ವೆಗೆ ಬಂದ ದಿವಸ ನಮಗೆ ಯಾರು ತೋಟ ಬಿಟ್ಕೊಡ್ಬೇಕಾಗಿತ್ತೋ ಅವರು, ಇಲ್ಲ ಈ ಪೋಡ ಆಗಿರೋದು ಸರಿ ಇಲ್ಲ, ನೀವು ವಿಲೇಜ್ ಮ್ಯಾಪ್ ಪ್ರಕಾರ ಸರ್ವೆ ಮಾಡಬೇಕು ಅಂದ್ಕೊಂಡವರು ತುಂಬ ಒತ್ತಡ ಮಾಡಿದಾಗ ಮನು ಅವರು ಹೇಳ್ತಾರೆ, ಇಲ್ಲ ನಾವು ಏನು ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಸ್ಕೆಚ್ ಇದೆ, ನಮ್ಮ ಇಲಾಖೆಯಲ್ಲೂ ಏನು ಸ್ಕೆಚ್ ಇದೆ ಅದರಂತಲೇ ನಾವು ಸರ್ವೆ ಮಾಡಬೇಕು, ನೀವು ಹೇಳ್ದಾಗ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಅವರಿಲ್ಲ, ವಿಲೇಜ್ ಮ್ಯಾಪ್ ಪ್ರಕಾರನೇ ಮಾಡಬೇಕು, ಈ ಪೋರ್ಡ್ ಆಗಿರೋದೇ ಸರಿ ಇಲ್ಲ ಅಂತ ಯಾರು ನಮಗೆ ಬಿಟ್ಕೊಡ್ಬೇಕಾಗಿತ್ತೋ ಅವರ ಒತ್ತಡ. ವಿಲೇಜ್ ಮ್ಯಾಪನ್ನು ತೋರಿಸಿದ್ರು ನಮಗೆ ತೋಟ ಬಿಟ್ಕೊಡ್ಬೇಕಾದವರು. ಮನು ಆಗ ಹೇಳ್ತಾರೆ ಸರ್ವೇಯರು, ವಿಲೇಜ್ ಮ್ಯಾಪ್ ಪ್ರಕಾರ ಯಾರು ಮಾಡೋದೇ ಇಲ್ಲ ರೀ, ಯಾರು ಈ ವಿಲೇಜ್ ಮ್ಯಾಪ್ ಪ್ರಕಾರ ಮಾಡ್ತಾರೆ, ತೋಟದ ಟಿಪ್ಪಣಿ ಏನಿದೆ ಅದೇ ಒರಿಜಿನಲ್ಲು, ಅದ್ರಂತಲೇ ಮಾಡಬೇಕು ಅಂತ ಹೇಳಿದಾಗಲೂ ಅವ್ರು ಕೇಳಲಿಲ್ಲ. ಆಮೇಲೆ ಮನು ಸರ್ವೆ ಅವರು ಹೇಳಿದ್ರು, ಒಂದು ವಾರ ಟೈಮ್ ಕೊಡ್ತೀನಿ, ನೀವು ನಮ್ಮ ಇಲಾಖೆಯಿಂದ ಎಲ್ಲ ದಾಖಲೆಗಳನ್ನು ತೊಗೊಂಡು ಬನ್ನಿ, ನಾನು ತೊಗೊಂಡು ಬರ್ತೀನಿ, ಆಗ ನಿಮಗೆ ಕ್ಲಿಯರ್ ಆಗುತ್ತೆ, ಒಂದು ವಾರ ಬಿಟ್ಟು ಸರ್ವೆ ಮಾಡೋಣ ಅಂತ ಹೇಳೋಗಿದ್ರು. ಹೇಳಿದ್ದಾರೆ. ಅದು ಸರಿಯಾದ ಮಾತು, ಅದರಲ್ಲಿ ಸರ್ವೆಯವ್ರದ್ದು ಯಾವುದೇ ತಪ್ಪಿಲ್ಲ. ಮೊದಲನೇ ದಿವಸ ಆಡಿರೋ ಮಾತು. ಒಂದು ವಾರ ಬಿಟ್ಬಿಟ್ಟು ಮತ್ತೆ ನೋಟಿಸ್ ಕೊಟ್ಟು ಸರ್ವೆಗೆ ಬಂದರು. ಸರ್ವೆ ಬಂದಾಗ ನಾನು ಅನ್ಕೊಂಡೆ ಫಸ್ಟ್ ದಿವಸ ಇವ್ರು ಕರೆಕ್ಟಾಗಿ ಮಾತಾಡಿರೋದ್ರಿಂದ, ಅದು ಕೋರ್ಟಿಂದನೂ ಬಂದಿರೋದ್ರಿಂದ ನ್ಯಾಯಯುತವಾಗಿ ಮಾಡಿಕೊಟ್ಟೆ ಕೊಡ್ತಾರೆ, ಅವ್ರ ಕರ್ತವ್ಯ ಅದು ಅಂತಾನು ನಾನು ಅನ್ಕೊಂಡಿದ್ದೆ. ಆದರೆ ಎರಡನೇ ದಿವಸ ಬಂದು ಸ್ಕೆಚ್ಚನ್ನು ಇರೋ ರೀತಿ ಅಳಿಲಿಲ್ಲ ಅವರು. ನಮ್ಮ ಪ್ರತಿ ಅಂದರೆ ಎದುರಾಳಿ ಅಂತ ಹೇಳಬೇಕು ಅಥವಾ ಪ್ರತಿವಾದಿಗಳು ಅಂತ ಹೇಳಬೇಕು, ಅವ್ರು ಏನು ಡೈರೆಕ್ಷನ್ ಮಾಡ್ತಾರೆ ಆ ಥರನೇ ಸರ್ವೆ ಮಾಡ್ಲಿಕ್ಕೆ ಹೋದ್ರು, ಸ್ಕೆಚ್ ಬಿಟ್ಟು ಬೇರೆ ಕಡೆ ಕಳೀಲಿಕ್ಕೆ ಹೋದ್ರು. ನಾನಾಗ ಹೇಳಿದೆ, ಇದು ಸರಿಯಲ್ಲ, ಕೋರ್ಟಲ್ಲಿ ಯಾವ ಥರ ಇದೆ, ಕೋರ್ಟಲ್ಲಿ ಇಷ್ಟು ವರ್ಷ ಏನು ಕೇಸ್ ನಡೆದಿದೆ, ಕೋರ್ಟ್ ಆಗಿರೋ ಏನು ಸ್ಕೆಚ್ ಇದೆ, ಅದ್ರ ಪ್ರಕಾರನೇ ನೀವು ಮಾಡಬೇಕು ಮನೋಹರೆ ಅಂದಾಗ, ಇಲ್ಲ ಬೋಜೇಗೌಡ್ರೆ.
ಪತ್ರಿಕಾಗೋಷ್ಠಿಯಲ್ಲಿ ಬೋಜೇಗೌಡರ ಪತ್ನಿ ಜ್ಯೋತಿ ಸುಬ್ರಹ್ಮಣ್ಯ ಮತ್ತಿತರರು ಉಪಸ್ಥಿತರಿದ್ದರು.